ಯಾವುದು ಶಾಶ್ವತವಲ್ಲ, ಯಾವುದು ನಮ್ಮ ಜೊತೆ ಬರುವುದಿಲ್ಲ. ನಮ್ಮದೆಂದುಕೊಳ್ಳುವ ಕ್ಷಣಗಳನ್ನು ಆಸ್ವಾದಿಸೋಣ, ಆದರೆ ಕಳೆದ ಕ್ಷಣಗಳು ನಮ್ಮೊಂದಿಗೆ ಸದಾ ಶಾಶ್ವತ. ಸೌಮ್ಯ ಸತೀಶ್, ಕನ್ನಡ ಉಪನ್ಯಾಸಕಿ. ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನ ನನ್ನ ಮನದಾಳದ ಎರಡು ಮಾತುಗಳನ್ನು ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಏನಿದು ಈ ಎರಡು ಮನದಾಳದ ಮಾತುಗಳು? ಹೌದಲ್ವ ಸ್ನೇಹಿತರೆ, ಯಾವುದೂ ಸಹ ನಮ್ಮದಲ್ಲ, ಯಾವುದೂ ಸಹ ನಮ್ಮ ಜೊತೆ ಬರೋದೂ ಇಲ್ಲ. ಆದರೆ ಆ ಒಂದು ವಸ್ತು ಆಗಲಿ ವ್ಯಕ್ತಿಯಾಗಲಿ ಕಳೆದ ನೆನಪುಗಳು ಮಾತ್ರ ಶಾಶ್ವತ. ಸ್ವಂತ ಮನೆಯವ್ರಿಗೆ ಒಂದೇ ಮನೆ, ಬಾಡಿಗೆ ಮನೆಯವ್ರಿಗೆ ನೂರೊಂದು ಮನೆ ಅಂತಾರಲ್ಲ, ಅದೇ ರೀತಿ ಬಾಡಿಗೆ ಮನೆ ಅಂತೂ ನಾವು ಎಲ್ಲೂ ಹೆಚ್ಚಾಗಿ ಇರೋಕ್ಕಾಗಲ್ಲ. ಸೊ ಅದರಿಂದ ಒಂದೊಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಲೇಬೇಕಾಗತ್ತೆ. ಸೊ ಅಂತಹದ್ದೇ ಸಂದರ್ಭ. ಈ ದಿನ ನಾನಿದ್ದಂತಹ ಮನೆಯನ್ನು ಬಿಟ್ಟು ಈಗ ಒಂದು ಹೊಸ ಮನೆ ರೆಂಟ್ ಹೋಮ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ನಿಮಗೂ ಸಹ ನನ್ನ ರೆಂಟ್ ಹೋಮ್ ಯಾವ ರೀತಿ ಇದೆ ಮತ್ತು ನಾನು ಈ ದಿನ ಈ ಮನೆಯಲ್ಲಿ ಯಾವ ರೀತಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದೆ, ಸೊ ಹೊಸ ಮನೆಯಲ್ಲಿ ಹಾಲಿಕ್ಸಿದಂತಹ ನನ್ನ ಸಂಭ್ರಮಕ್ಕೆ ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಮನೆ ಶಿಫ್ಟ್ ಮಾಡೋದು ಅಂದರೆ ಅಷ್ಟೊಂದೇನು ಸುಲಭದ ಕೆಲಸ ಅಲ್ಲ. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ತುಂಬಾ ಕಷ್ಟ. ಸೊ ನನಗಂತೂ ಕಾಲೇಜ್ಗೆ ಹೋಗಿ ಮತ್ತೆ ಬಂದು ಆ ಉಳಿದಂತಹ ಜಸ್ಟ್ ಒನ್ ಅವರ್ ಟೂ ಅವರ್ಸಲ್ಲಿ, ಅದರಲ್ಲೂ ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೂ ಒಂದು ಸ್ವಲ್ಪ ಸ್ವಲ್ಪನೇ ಪ್ಯಾಕ್ ಮಾಡ್ತಾಯಿದ್ರೆ, ಟು ಟು ತ್ರೀ ಡೇಸಿಂದ ಪ್ಯಾಕ್ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯವ್ರಿಗೂ ಸಹ ಟೈಮ್ ಇರಲ್ಲ, ಅವರು ಲೇಟ್ ನೈಟ್ ಮನೆಗೆ ಬರೋದು, ಮತ್ತು ನನಗೂ ಟೈಮ್ ಇರಲ್ಲ. ಸೊ ನಾನು ಕಾಲೇಜ್ವರೆಗೆ ಹೋದೆ ಅಂದರೆ ಬರೋದೇ ಲೇಟ್ ಆಗುತ್ತೆ. ಸೊ ಇಬ್ರಿಗೂ ಟೈಮ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಸ್ವಲ್ಪನೇ ಪ್ಯಾಕ್ ಮಾಡಿ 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 ಇನ್ನೇನು ಇವತ್ತು ಹಾಲು ಉಕ್ಸ್ಬೇಕು ಅಂದಾಗ ರಾತ್ರಿ ಮೂರು ಗಂಟೆವರೆಗೂ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ಕೂತ್ಕೊಂಡ್ರಿ, ನಿದ್ದೆನೇ ಇರಲಿಲ್ಲ. ಮೂರು ಗಂಟೆಗೆ ಮೂರುವರೆಗೇನೋ ಮಲಗಿದ್ದು, ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ರಿ. ಯಾಕಂದರೆ ಆರು ಗಂಟೆ ಒಳಗಡೆ ಹಾಲು ಉಕ್ಸ್ಬೇಕು ಅಂತ ಹೇಳಿಬಿಟ್ಟು ಎದ್ದಿದ್ದು ಐದು ಗಂಟೆಗೆಲ್ಲ, ಮೂರು ಗಂಟೆಗೆ ಮಲಗಿದ್ದು, ನಾಲ್ಕು ಕಾಲ್ಗೇನೋ ಎದ್ದಿದ್ದು. ಅಷ್ಟೊತ್ತಿಗೆ ಐದು ಗಂಟೆ ಅಷ್ಟರೊಳಗಡೆ ನಾನೆಲ್ಲ ರೆಡಿ ಆದೆ. ಸೊ ಹಾಲು ಉಕ್ಸೋ ಸಂಭ್ರಮ ಅಲ್ವಾ. ಹೊಸ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರೂ ಆ ಮನೇಲಿ ನಾವು ಬಾಳಿ ಬದುಕೋದೆ, ರೆಂಟ್ ಹೋಮ್ ಹೋದರೂ ಸಹ ನಾವು ಬಾಳಿ ಬದುಕುವಂಥ ಮನೆಯೇ. ಅದಕ್ಕೆ ನಾನು ಸಹ ಅಂದವಾಗಿ ರೆಡಿಯಾಗಿ ನನ್ನ ಅಂದವಾದ ಸ್ವೀಟ್ ಹೋಮ್ಗೆ ಹೋಗಿ ಹಾಲು ಉಕ್ಸೋದಕ್ಕೆ ಬಂದೆ. ಸೊ ಇನ್ನೇನು ಈ ಮನೇನ ಬಿಡಬೇಕು, ಬಟ್ ನನಗಂತೂ ತುಂಬಾ ಬೇಜಾರಾಗ್ತಿತ್ತು. ಯಾಕಂದರೆ ಈ ಮನೇಲಿ ಎರಡು ವರ್ಷಗಳ ಕಾಲ ಎಷ್ಟು ಅಳು, ನಗು, ಹೊಸ ನೆನಪುಗಳು ಈಗ ಹಳೇದಾಗ್ತಾ ಇದೆ. ಇವೆಲ್ಲವನ್ನ ಬಿಟ್ಟು ನಾನೀಗ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಒಂದು ಸ್ವಲ್ಪ ಫೀಲ್ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆ ನಮ್ಮ ಸ್ವಂತ ಅಲ್ಲ ಅಲ್ವಾ, ಸೊ ಬಿಟ್ಟು ಹೋಗಲೇಬೇಕು. ಸೊ ಮನೇಲೆಲ್ಲ ಪ್ಯಾಕ್ ಮಾಡಂತೂ ಇಟ್ಟೆ. ಇನ್ನು ಆಚೆನೂ ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಮಾಡಿ ಒಳಗಡೆ ಹೊರಗಡೆ ಇಟ್ಟಿದ್ರಿ. ಟೈಮ್ ಆಗಿಬಿಡುತ್ತೆ ಅಂತ ಫಸ್ಟು ಹೊಸ ಮನೆಗೆ ಬಂದು ಹಾಲು ಉಕ್ಸೋಣ ಅಂತ ಅಂದ್ಬಿಟ್ಟು ಅಮ್ಮನೂ ಕರೆದಿದ್ದೆ. ನಾನು ಮತ್ತು ಅಮ್ಮ, ಸತೀಶು ಮೂರು ಜನ ಹೋಗಿ ಹೊಸ ಮನೆಗೆ ಹಾಲು ಉಕ್ಸ್ಬಿಟ್ಟು ಮತ್ತೆ ರಿಟರ್ನ್ ಬಂದು ಏನಿದೆ ಅದೆಲ್ಲ ಪ್ಯಾಕ್ ಮಾಡಿ ಟೆಂಪೋ ತುಂಬಿಸೋಣ ಅಂದ್ಕೊಂಡು ಈಗ ಇಲ್ಲಿಂದ ಹೊಸ ಮನೆಗೆ ಹೋಗ್ತಾ ಇದ್ದೀರಿ. Hi friends, very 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 good morning. ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಈಗ ಟೈಮ್ ಬಂದು ನನ್ನ ಹಿಂದೆ ಕತ್ತಲು ನೋಡಿದ್ರೇ ಗೊತ್ತಾಗುತ್ತೆ, ಇನ್ನೂ ಬೆಳಕಾಗಿಲ್ಲ ಅಲ್ಲ, ಬೆಳಕಾಗೋಗಿದೆ. ಸೊ ಬೆಳಗ್ಗೆ ನಾಲ್ಕೂವರೆ ಆಗಿದೆ ಟೈಮು. ಏನಿದು ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ನಾನು ನೋಡಿದ್ರೆ ಚೆನ್ನಾಗಿರೋ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಎಲ್ಲ ಖಾಲಿ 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 ಆಗೋಗ್ತಾಯಿದೆ. ಆ್ಯಕ್ಚುಲಿ ಈ ಮನೆಗೆ ನಾವು ಬಂದು ಟೂ ಇಯರ್ಸ್ ಆಗಿದೆ. ಈಗ ಮನೆ ಖಾಲಿ ಮಾಡ್ತಾಯಿದ್ದೀರಿ. ಸೊ ಒಂದು ಬೇಜಾರೇನೆಂದರೆ ಈ ಮನೆಗೆ ಬಂದು ಎರಡು ವರ್ಷದಲ್ಲಿ ಎಷ್ಟೋ ಮೆಮೊರೀಸ್ನ ಇಟ್ಕೊಂಡಿರ್ತೀರಿ, ಆದರೂ ಏನೂ ಮಾಡೋಕ್ಕಾಗಲ್ಲ. ಸೊ ರೆಂಟ್ ಹೋಮ್ ಅಲ್ವಾ, ಬೇರೆ ಹೋಮ್ಗೆ ಶಿಫ್ಟ್ ಆಗಲೇಬೇಕು. ಸೊ ಹಾಗಾದರೆ ನಾನು ಈಗ ಯಾವ ಮನೆಗೆ ಹೋಗ್ತಾಯಿದ್ದೀನಿ, ಸೊ ಆ ಮನೆ ಯಾವ ರೀತಿ ಇದೆ ಅಂತ ಬನ್ನಿ ನನ್ನ ಜೊತೆ ನಿಮಗೂ ಸಹ ತೋರಿಸ್ತೀನಿ. ಈ ಮನೆ ಅಂತೂ ನಿಮ್ಗೆ ಗೊತ್ತೇ ಇದೆ, ಎಲ್ಲ ಹಬ್ಬ ಹರಿದಿನಗಳಲ್ಲೂ ಈ ಮನೆಯಲ್ಲಂತೂ ತುಂಬಾ ಮೆಮೊರೀಸ್ನ ಇಟ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟವಾಗಿರೋ ರೀತಿಯೇ ಈ ಮನೆ ಇತ್ತು. ಸೊ ಈಗ ಹೋಗ್ತಾ ಇರೋ ಮನೆ ಇದಕ್ಕಿಂತ ತುಂಬ ಪುಟ್ಟದಾಗಿದೆ, ಬಟ್ ಆ ಮನೆಯೂ ಸಹ ನನಗೆ ತುಂಬ ಇಷ್ಟ ಆಯಿತು. ಸೊ ಬನ್ನಿ ನನ್ನ ಜೊತೆ ನಿಮಗೂ ಸಹ ಈಗ ನಾನು ಶಿಫ್ಟ್ ಆಗ್ತಾ ಇರೋ ಮನೇನ ತೋರಿಸ್ತೀನಿ. ನೋಡಿ ಎಲ್ಲ ಹೆಂಗಿದೆ. ಕಾಲೇಜ್ ಜೊತೆಯಲ್ಲಿ ಮನೆಯಲ್ಲಿ ಅರ್ಧಂಬರ್ಧ ಎಲ್ಲ ಬಾಕ್ಸ್ಗಳಿಗೆ ಹಾಕಿ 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 ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಇದನ್ನೆಲ್ಲ ಪ್ಯಾಕ್ ನಮ್ಮ ಮನೆಯವರು ಫುಲ್ ಎಲ್ಲ ಪ್ಲಾಸ್ಟರ್ ಹಾಕಿ ಕ್ಲೋಸ್ ಮಾಡಿ ಶಿಫ್ಟ್ ಮಾಡಬೇಕು. ಸೊ ಇವತ್ತು ಆರು ಗಂಟೆ ಒಳಗಡೆ ಹಾಲು ಉಕ್ಕಿಸ್ಬೇಕು, ಅದಕ್ಕೆ ಹೊಸ ಮನೆಗೆ ಹೋಗ್ತಾಯಿದ್ರಿ. ಅಮ್ಮನ್ನು ಕರೆದೆ ಬಂದಿದ್ದಾರೆ, ಆದರೆ ಸ್ವೆಟ್ರು ಸ್ಕಾರ್ಫು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಪ್ಯಾಕ್ ಆಗಿಬಿಟ್ಟಿದ್ದಾರೆ. ಇನ್ನು ಚಳಿ ಚಳಿ. ಏನಮ್ಮ ಚಳಿ ಹೆಂಗಿದೆ? ನಾನಿದ್ದ ಮನೆಗೆ ಬಾಯ್ ಹೇಳ್ತಾ ಇದ್ದೀನಿ. Bye bye my sweet home. ಈ ಮನೆಯೊಂದಿಗೆ ನಾನು ಕಳೆದಂತಹ ಕ್ಷಣಗಳು, ಅಳು, ನಗು, ಹಬ್ಬ ಹರಿದಿನ, ಸಂತೋಷ. ಒಂದ್ಸರಿ ದುಡ್ಡು ಕಳ್ಕೊಂಡಿರ್ತೀರಿ, ಒಂದ್ಸರಿ ದುಡ್ಡು ಪಡ್ಕೊಂಡಿರ್ತೀರಿ, ಒಂದ್ಸರಿ ಅನಾರೋಗ್ಯದಲ್ಲಿರ್ತೀರಿ, ಒಂದ್ಸರಿ ಖುಷಿ ಖುಷಿಯಾಗಿರ್ತೀರಿ. ಒಂದು ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ. ಸೊ ಫೈನಲಿ ಬಾಯ್ ಬಾಯ್. ನಮ್ಮ ಹಳೆ ಮನೆ ಇದು. ಈಗ ಶಿಫ್ಟ್ ಆಗ್ತಾ ಇರೋ ಮನೆಯೂ ಸಹ ತೋರಿಸ್ತೀನಿ ಬನ್ನಿ. ಫುಲ್ ಅಂತೂ ಚಳಿ ಚಳಿಯಾಗಿದೆ. ಬೆಳಗ್ಗೆ ನಾಲ್ಕೂವರೆ ಆಗಿದೆ. ಆರು ಗಂಟೆ ಒಳಗಡೆ ಹಾಲು ಉಕ್ಕಿಸ್ಬೇಕು. ಇವತ್ತು ನಾಳೆಯೂ ಸಹ ದಿನ ಚೆನ್ನಾಗಿದೆ ಅಂತ ಹೇಳಿದರು ಪೂಜಾರಿ, ಅದಕ್ಕೆ ಇವತ್ತೇ ನಾವು ಹಾಲು ಉಕ್ಕಿಸ್ತಾ ಇದ್ದೀರಿ. ಸೊ ನೋಡಿ ಒಂದು ಸ್ವಲ್ಪ, ಆದರೆ ಇನ್ನು ನಾವು ಅಲ್ಲಿ ಹಾಲು ಉಕ್ಸೋಕೆ ಹೋದರೆ ಮತ್ತೆ ನಾನು ರಿಟರ್ನ್ ಬರೋಕ್ಕಾಗಲ್ಲ, ಅಲ್ಲೇ ಇರ್ತೀರಿ. ಸೊ ಅರ್ಜೆಂಟಾಗಿ ಏನೇನು ಬೇಕು ಸ್ವಲ್ಪ ನಾನು ಕಾಲೇಜ್ಗೆ ಹೋಗೋದಕ್ಕೆ ಅಂತ ಸಪ್ರೇಟ್ ಸ್ಯಾರೀಸ್ನ, ನೈಟ್ ಡ್ರೆಸ್ನ ಎತ್ಕೊಂಡಿದ್ದೀನಿ. ಅಮ್ಮ ಅಂತೂ ಪಾಪ ಸೈಡಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಮ್ಮ ಕಾಣಿಸ್ತಾನೆ ಇಲ್ಲ.
ಇಲ್ಲಿ ಬಕೆಟ್.
ನೀನೇನು ಏನು ನಂಗೆ ಟೈಮ್ ಆಗೈತೆ, ಟೆನ್ಷನ್, ಇಷ್ಟು ಕಷ್ಟ ಇಷ್ಟು ಜನ ಕೆಲಸ.
ನಮ್ಮಮ್ಮಗೆ ಟೈಮ್ ಆಗೋಗ್ತಾಯಿದೆ ಅಂತ ಟೆನ್ಷನ್ನು. ಜೊತೆಯಲ್ಲಿ ನಮ್ಮಮ್ಮಗೆ ಸತೀಶು ತೊಡೆ ಮೇಲೆ ಬಾಕ್ಸ್ ಎಲ್ಲ ಇಟ್ಬಿಟ್ಟು ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಸಾಮಾನುಗಳಲ್ಲಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮ.
ಸದ್ಯ
ಸೊ ಬೇಗ ಹೋಗಬೇಕು, ಟೈಮ್ ಆಗೋಗ್ತಾ ಇದೆ.
ನಂಗೆ ಒಂದ್ಸತಿ ಈ ಪಾತ್ರೆ ಏನು ಮಾಡಿದ್ನೆ ನಾನು ಸತೀಶು ಎಲ್ಲ ತುಂಬಿಸಾಡಿ ಸರಿ ಇಂಪಾರ್ಟೆಂಟ್ ಇರೋದು ಎತ್ಕೊ, ಹಾಲು ಉಕ್ಸ್ಬಿಟ್ಟು ಆಮೇಲೆ ಇವೆಲ್ಲ ಬಂದು ಎತ್ಕೊಂಬಂದ್ರೆ ಆಗ್ತಾಯಿತ್ತು
ಇನ್ನು ಅಲ್ಲಿ ಹೋಗಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಸ್ಟಾರ್ಟ್ ಮಾಡಬೇಕಲ್ವ ವರ್ಕು, ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೆ ನಮ್ಮಮ್ಮ ಅಂತೂ ಟೈಮ್ ಆಗಿಬಿಡುತ್ತೆ ಟೈಮ್ ಆಗಿಬಿಡುತ್ತೆ ಬೇಗ ನಡೀರಿ ಅಂತಿದ್ದಾರೆ. ಸೊ ಆದಷ್ಟು ಬೇಗ ಹಾಲು ಉಕ್ಸೋಣ ಬನ್ನಿ. ನನ್ನ ಜೊತೆ ನೀವು ಸಹ ನಾನು ಶಿಫ್ಟ್ ಆಗ್ತಿರೋ ಮನೆಯಲ್ಲಿ ಹಾಲು ಉಕ್ಕಿಸುವಂತಹ ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ. ಮಂಜಂತೂ ನೋಡಿ ಹೆಂಗೆ ಕಾರ್ನ ಫುಲ್ಲು ಗ್ಲಾಸ್ನ ಕವರ್ ಮಾಡಿದೆ, ಫುಲ್ ಚಳಿ ಚಳಿ.
ಅಯ್ಯೋ, ಈ ಮಂಜು ಕೇಳಮ್ಮ, ಎಷ್ಟು ಚಳಿ ಏನು ಮಾಡ್ಕೊತೈತೆ. ನೀನು ನಡಿವ ಅದೇನಾ ಹೋದ್ರೆ ಸ ಜ್ವರ ಬಂದು ನಂಗೆ ಹಿಂಗೆ ಆಯ್ತು.
ನಮ್ಮ ಮನೆಯವರು ಡ್ರೈವ್ ಮಾಡ್ತಾ ಇದ್ದಾರೆ, ಫುಲ್ ಚಳಿ ಚಳಿಯಾಗಿದೆ ನೋಡಿ ಹೇಗಿದೆ ಕತ್ತಲು. ಏನೇ ಆಗಲಿ ಮನೆ ಶಿಫ್ಟ್ ಮಾಡೋದಂತೂ ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಈಗ ನಾನು ಹೋಗ್ತಾ ಇರೋ ಮನೇನ ಹುಡ್ಕೋಷ್ಟ್ರೊಳಗೆ ಒಂದು ನೂರು ಮನೆ ಹುಡ್ಕಿದ್ದೀನಿ, ಸಾಕಾಗೋಯ್ತು. ನಮಗಿಷ್ಟ ಆಗೋ ಮನೆ ನಮ್ಮ ಬಡ್ಜೆಟ್ಗೆ ಆಗಲಿಲ್ಲ, ನಮಗಿಷ್ಟ ಆಗದಿರೋ ಮನೆ ಕಡಿಮೆಗೆ ಹೇಳ್ತಿದ್ರು. ಸೊ ನಿಜ ಈ ತುಂಬ ಹೋದ ಸರಿ ನಾನು ಹೋಗಿದ್ದ ಮನೆಗೂ ಸಹ ತುಂಬಾ ಕಷ್ಟ ಆಯಿತು ಮನೆ ಹುಡ್ಕೋ ಟೈಮಲ್ಲಿ. ಈ ಸರಿನೂ ಸಹ ಅಷ್ಟೇ ಕಷ್ಟಪಟ್ರಿ. ಮತ್ತು ಇನ್ನೊಂದೇನೆಂದರೆ ಈ ಸರಿ ಬೇಗ ಮನೆ ಶಿಫ್ಟ್ ಆಗೋದ್ರಿಂದ ತುಂಬಾ ಕಷ್ಟ ಆಯಿತು. ಏನಿವೆ ಏನೂ ಮಾಡೋಕ್ಕಾಗಲ್ಲ. ಒಂದು ಒಂದು ಸರಿ ನಾವು ಎಷ್ಟೊಂದೆಲ್ಲ ಅಂದ್ಕೊಳ್ತೀರಿ, ಅದು ಹಂಗಿದೆ ಟೈಮು, ಇದು ಹಿಂಗೆ ಆಗೋಗ್ಬಿಡುತ್ತೆ ಅಂತ. ನಾವು ಅಂದ್ಕೊಂಡಂಗೆಲ್ಲ ಆದರೆ ಅದು ಜೀವನ ಆಗಲ್ಲ. ಅದು ಒಂದೊಂದು ಸರಿ ಸಣ್ಣ ಸಣ್ಣದ್ದು ಸಹ ನಮ್ಗೆ ತುಂಬಾ ಕಷ್ಟ ಕೊಡುತ್ತೆ. ಸೊ ಫೈನಲಿ ಅಂತೂ ಮನೆ ಹುಡುಕಿ ಈಗ ಶಿಫ್ಟ್ ಆಗ್ತಾಯಿದ್ದೀರಿ. ಸೊ ನಾನೀಗ ಶಿಫ್ಟ್ ಆಗ್ತಾ ಇರೋ ನನ್ನ ಪುಟ್ಟ ಅರಮನೆಯನ್ನು ನಿಮ್ಮ ಜೊತೆ ತೋರಿಸ್ತೀನಿ ಬನ್ನಿ. ಸೊ ಫೈನಲಿ ನಮ್ಮ ನ್ಯೂ ಹೋಮ್ ಹತ್ರ ಬಂದ್ರಿ. ನೋಡಿ, ಇದೇ ನಾನು ನೋಡಿರುವಂತಹ ಮನೆ.
ಈಗ ನಾವು ನೋಡಿರೋ ಮನೆ ಹತ್ರ ಬಂದ್ರಿ. ಆಲ್ಮೋಸ್ಟ್ ನಾವು ಮನೆ ಹತ್ರ ಬರೋಷ್ಟೊಳಗೆ ಒಂದು ನಾಲ್ಕು ಐವತ್ತಾಗಿತ್ತು ಟೈಮು. ಇನ್ನೇನು ಆರು ಗಂಟೆ ಒಳಗಡೆ ಹಾಲು ಉಕ್ಸ್ಬೇಕಿತ್ತಲ್ಲ, ಇನ್ನು ಮನೆಯೆಲ್ಲ ಸ್ವಲ್ಪ ಕಸ ಗುಡಿಸಿ ಒರೆಸ್ಕೊಂಡು, ಮತ್ತು ನಾವು ಎಲ್ಲ ದೇವ್ರ ಮನೇಲೆಲ್ಲ ಪೂಜೆಗೆಲ್ಲ ಇಟ್ಕೊಂಡು ಸ್ಟಾರ್ಟ್ ಮಾಡೋಷ್ಟೊಳಗೆ ಲೇಟ್ ಆಗುತ್ತೆ. ನೋಡಿ, ಇದೇ ನಾನು ನೋಡಿರೋ ಈಗ ಮನೆಯಿಂದ ಆಚೆ ಎಲ್ಲ ತುಂಬಾ ಚೆನ್ನಾಗಿದೆ. ಮೇಯ್ನ್ ನನಗೇನೆಂದರೆ ಕಾಲೇಜ್ಗೆ ನಾನು ಹೋಗೋದಕ್ಕೆ ಬರೋದಕ್ಕೆ ಸ್ಕೂಟಿನಲ್ಲಿ ಹೋಗ್ತೀನಿ. ನನಗೆ ತುಂಬ ಮಣ್ಣು ರೋಡು ಹಂಗೆಲ್ಲ ಇದ್ದರೆ ಗಾಡಿ ಓಡಿಸೋದು ತುಂಬಾ ಕಷ್ಟ ಆಗುತ್ತೆ. ನಾನು ನಿಲ್ಲಿಸೇ ನಿಲ್ಲಿಸ್ಬಿಡ್ತೀನಿ ಅಂತ ರೋಡಲ್ಲಿ ನಾನು ಓಡಿಸಲ್ಲ. ತುಂಬ ಎರಡು ಮೂರು ಸರಿ ಬಿದ್ದು ಏಟಾಗಿದೆ. ಅದರಿಂದ ನನ್ನ ಮನೆ ಮುಂದೆ ಮೇಯ್ನ್ ರೋಡು, ಅಂದರೆ ನಾನು ಎಲ್ಲೇ ಹೋಗ್ಬೇಕಂದ್ರೂ ಮೇಯ್ನ್ ರೋಡ್ ಇರೋದನ್ನು ನೋಡ್ತೀನಿ. ಸೊ ಇಲ್ಲಿ ಸಹ ನನಗೆ ಮೇಯ್ನ್ ರೋಡ್ ಇರೋದು ಸಿಕ್ತು. ಮತ್ತು ನೋಡಿ, ಎಂಟರಾದೆ.
ಇಲ್ಲಿ ಮನೆ ಓನರ್ ಅಂತೂ ತುಂಬ ಚೆನ್ನಾಗಿ ಲಕ್ಷಣವಾಗಿ ರಂಗೋಲಿ ಹಾಕಿದ್ರು. ಆ ರಂಗೋಲಿನೂ ಸಹ ಈ ವಿಡಿಯೋನಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಎಂಟರ್ ಆಗಿದ ತಕ್ಷಣ ಸೊ ಚೆನ್ನಾಗಿದೆ ಕಾಂಪೌಂಡ್ ಅಂತೂ. ಒಂದು ಎರಡು ಕಾರು ಹತ್ತತ್ರ ಒಂದು ಐದು ಗಾಡಿವರೆಗೂ ನಿಲ್ಲಿಸ್ಕೋಬೋದು, ಅಷ್ಟು ದೊಡ್ಡದಾಗಿ ಕಾಂಪೌಂಡ್ ಇದೆ. ಅಲ್ಲಿ ಸ್ಟೆಪ್ಸ್ ಕಾಣ್ತಿದೆಯಲ್ಲ, ಅಲ್ಲಿ ಮೇಲೆ ಓನರ್ ಮನೆ ಹೋಗುತ್ತೆ. ಮೇಲೆ ಅವ್ರದ್ದು ಡೂಪ್ಲೆಕ್ಸ್ ಹೋಮು. ಸೊ ಕೆಳಗಡೆ ಅವರು ರೆಂಟ್ ಹೋಮ್ಗೆ ಅಂತ ಕಟ್ಟಿದ್ರು. ಸೊ ನಾನು ಸೆಲೆಕ್ಟ್ ಮಾಡಿ ಬಂದಿರುವಂಥ ರೆಂಟ್ ಹೋಮ್ ಇದೆ. ಸೊ ಹೇಗಿದೆ ಫ್ರೆಂಡ್ಸ್, ಕಾಮೆಂಟ್ ಮಾಡಿ. ಈಗಿನ ಕಾಲದಲ್ಲಿ ಹೇಳ್ತಾರೆ ಒಂದು ಗಾದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಖಂಡಿತ ಈ ಗಾದೆನಲ್ಲಿ ಮನೆ ಕಟ್ಟಿ ನೋಡು ಅನ್ನೋ ಶಬ್ದ ಮಾತ್ರ ತುಂಬಾ ಕಷ್ಟ ಇದೆ. ಮದುವೆ ಮಾಡು ನೋಡು ಅನ್ನೋ ಶಬ್ದ ಆದರೂ ಈಸಿಯಾಗಿ ಆಗ್ಬಿಡುತ್ತೆ. ಏನೂ ಲಕ್ಸುರಿಯಾಗಿ ಇಲ್ದಿದ್ರು ಒಂದು ಅರ್ಶಿನ ಕುಂಕುಮ ಕಟ್ಟಿದ್ರು ಮದುವೆ ಆಗ್ಬಿಡುತ್ತೆ ನಮ್ಮಲ್ಲಿ. ಆದರೆ ಮನೆ ಮಾತ್ರ ಅಷ್ಟು ಈಸಿ ಅಲ್ಲ. ಒಂದು ಇಟ್ಟಿಗೆ, ಒಂದು ಸಿಮೆ ಒಂದು ಒಂದಷ್ಟು ಸಿಮೆಂಟ್ ಇಲ್ಲದೆ ಇದ್ರೂ ಪರದಾಡ್ಬಿಟ್ಬಿಡ್ಬೇಕು. ಲಾಸ್ಟಲ್ಲಂತೂ ಪ್ರತಿಯೊಬ್ಬರು ಮನೆ ಕಟ್ಟೋರು ಲಾಸ್ಟಲ್ಲಿ ಪರದಾಡಿಟ್ಟಿರ್ತಾರೆ. ಸೊ ಪ್ರತಿಯೊಬ್ಬರು ಸಹ ತಮ್ಮ ಕನಸಿನ ಮನೆನ ಕಟ್ಕೋಬೇಕು ಅಂತ ಆಸೆ ಪಟ್ಟಿರ್ತಾರೆ. ನನಗೂ ಆ ಡ್ರೀಮ್ ಇದೆ. ಖಂಡಿತ ನನ್ನ ಶ್ರಮ ಸೊ ಒಂದಲ್ಲ ಒಂದಿನ ಪ್ರತಿಫಲನ ಕೊಡುತ್ತೆ ಅಂತ
ಇನ್ನೂ ಹತ್ತು ನಿಮಿಷ ಇದೆ ಬಿಡಿ.
ಪಾತ್ರೆಗೆ ಹಾಲು ಹಾಕೋಬೇಕು.
ಅಂದ್ಕೊಂಡಿದ್ದೀನಿ.
ಪಾತ್ರೆ ಪಾತ್ರೆಗೆಲ್ಲ ಹಾಲು ಹಾಕಿಕ್ಕು, ಬರ್ತೀನಿ.
ನಾನು ಈ ಥರ ಹೊಸ ಮನೆ ಕಟ್ಟಿ ಗೃಹಪ್ರವೇಶ ಮಾಡಬೇಕು ಅನ್ನೋದು ನನ್ನ ಲೈಫಲ್ಲಿ ನಂದೊಂದು ಪುಟ್ಟ ಡ್ರೀಮು.
ಪಾತ್ರೆಗೆ ಹಾಲು ಹಾಕಿಕ್ಕು, ಅರ್ಶಿನ ಕುಂಕುಮ ಇಟ್ಬಿಟ್ಟು ಪಾತ್ರೆಗೆ ಹಾಲು ಹಾಕು.
ನೋಡೋಣ.
ಪಾತ್ರೆಗೆ ಹಾಲು ಹಾಕು.
ನನಗೇನೆಂದರೆ ಕೆಳಗಡೆ ಒಂದು ಪೋರ್ಷನ್ ಅಪ್ಪಗೆ ಅಮ್ಮಗೆ ಕಟ್ಕೊಡ್ಬೇಕು, ಅವ್ರು ನನ್ನ ಜೊತೇಲಿ ಇರಬೇಕು ಅಂತ ನನಗೆ ಆಸೆ.
ಎರಡು ಲೈನ್ ಹಾಕ್ಬಿಟ್ಟು.
ಸೊ ಮೇಲೆ ನಾನು ಸತೀಶು ಪುಟ್ಟದಾಗಿ ಹ್ಯಾಪಿಯಾಗಿರುವಂಥ ಪುಟ್ಟ ಅರಮನೆ, ಒಂದು ಸ್ವಲ್ಪ ಲಕ್ಸುರಿಯಾಗೂ ಇರಬೇಕು ಅಂದ್ಬಿಟ್ಟು ದೊಡ್ಡ ಬಡ್ಜೆಟ್ ಎಲ್ಲ ಬೇಡ, ತುಂಬ ಚಿಕ್ಕದಾಗಿ ಅರಮನೆ ಕಟ್ಕೊಡ್ಬೇಕು.
ಹ್ಞೂ,
ಸೊ ಅಷ್ಟು ಮಾತ್ರ ನನ್ನ ಪುಟ್ಟ ಅರಮನೆಗೆ ನಾನು ಹೋಗೋ ಕ್ಷಣಗಳು ಬೇಗನೆ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ ಈಗ ಬಂದಿರೋ ಮನೆಯಲ್ಲಿ ಹಾಲು ಉಕ್ಸ್ತಾ ಇದ್ರಿ.
ಅದಕ್ಕಿಂತ ಕವರ್ ಅಲ್ಲಿದೆ ನೋಡಿ, ಪಟ್ನ ಕಟ್ಟಿರ್ತದೆ.
ಸೊ ಅದಕ್ಕೆ ಮೊದಲು ಗಣಪತಿ, ಎಲ್ಲ ವಿಘ್ನಗಳನ್ನು ದೂರ ಮಾಡುವಂತಹ ಗಣಪತಿ ಸ್ವಾಮಿಯನ್ನು ಬೇಡ್ಕೊಳ್ತಾ ನಾನು ಈ ಮನೆಗೆ ಬರ್ತಾ ಇದ್ದೀನಿ. ಮೇಯ್ನ್ ನನ್ನ ಮೊದಲನೇ ಒಂದು ಬೇಡಿಕೆ ಏನು ಅಂದರೆ ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಮನೆಯಲ್ಲಿ ನನ್ನ ಕುಟುಂಬದವ್ರ ಜೊತೆ ಸುಖ ಶಾಂತಿಯಿಂದ ಇರಬೇಕು ಅಂತ ಹಾಲುಕ್ಸೋ ಒಂದು ಸಂಭ್ರಮವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ ಅಂತೂ ಆಚೆ ಎಲ್ಲ ಹೂವು ಇಡೋದು ಮತ್ತು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು ಎಲ್ಲ ಮಾಡ್ತಿದ್ರು. ದೇವ್ರ ಮನೇಲಿ ನಾನು ಸಿಂಪಲಾಗಿ, ಯಾಕಂದರೆ ಇನ್ನು ನನಗೆ ಟೈಮ್ ಕಡಿಮೆ ಇತ್ತು, ಟೈಮ್ ಆಗಿಬಿಟ್ರೆ ಮತ್ತೆ
ಮತ್ತು ಟೈಮ್ ಚೆನ್ನಾಗಿರಲಿಲ್ಲ, ಅದರಿಂದ ಸಿಂಪಲಾಗಿ ಗಣೇಶ ದೇವ್ರನ್ನ ಒಂದು ದೇವ್ರನ್ನ ಮಾತ್ರ ದೇವ್ರ ಮನೇಲಿ ಇಟ್ಟು ಹೂವು ಹಾಕಿ ಸೊ ದೀಪಗಳಿಟ್ಟು ದೀಪ ಅಂಟಿಸಿ ಇಲ್ಲಿ ಹಾಲು ಉಕ್ಸೋದಕ್ಕೆ ಅಂತ ಇದು ಮಾಡಿದ್ರಿ. ಬಟ್ ನಾನೇನಂದರೆ ಆ ಓಲ್ಡ್ ಮನೇಲಿ ಇದ್ದಾಗ ಫೋರ್ ಸ್ಟ್ ಫೋರ್ ಇದು ಇರುವಂಥ ಸ್ಟವ್ನ ತರಿಸಿದ್ದೆ. ಬಟ್ ಇಲ್ಲಿ ಆ ಸ್ಟವ್ ಇಡೋದು ಒಂದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಮುಂದೆ ಹೇಗೆ ಇಟ್ಕೊತೀನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಮಾತ್ರ ಹಾಲು ಉಕ್ಸ್ಕೊಳ್ಳೋದಕ್ಕೆ ಹಂಗೋ ಹಿಂಗೋ ರೆಡಿ ಮಾಡಿಕೊಂಡು ಹಾಲು ಉಕ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಹಾಲು ಉಕ್ಸ್ತಾ ಇದ್ದೀರಿ, ಇನ್ನೇನು ಹಾಲು ಉಕ್ಕಬೇಕು. ಸೊ ಹಾಲು ಬಲಗಡೆ ಉಕ್ಕಿದ್ರೆ ಆ ಮನೆಗೆ ನಾವು ಹೋಗಿರುವಂತಹ ಕ್ಷಣಗಳು ಚೆನ್ನಾಗಿ ಕಳೆಯುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ.
ತೊಟ್ಟು ಬೀಳ್ಬೇಕಷ್ಟೆ, ಫಸ್ಟ್ನೇ ಸಲ ಇರೋದು.
ಸೊ ನಮ್ಮ ಮನೇಲೂ ಹಾಲು ಉಕ್ಕಿದೆ ನೋಡಿ, ಈ ವಿಡಿಯೋನಲ್ಲಿ ಅದನ್ನು ಕವರ್ ಮಾಡಿದ್ದೀನಿ.
ತೊಟ್ಟು.
ಸೊ ಹೇಗೆ ಹಾಲು ಉಕ್ಕಿದೆ ಅನ್ನೋದು ಕಾಮೆಂಟ್ ಮಾಡಿ.
ಹಾಂ, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಮಸಾಲೆ ಅದೇ ಉಕ್ಕುತ್ತೆ.
ನೋಡಿ, ಈಗ ನಾನು ಬಂದಿರೋ ಮನೆ ಅಡುಗೆ ಮನೆ.
ತಟ್ಟೆ ಯಾರು ಎತ್ಕೊಂಡು ಸತೀಶ?
ಹಾಲು So bedroom,
ಹ್ಞೂ, ಚಪ್ಪಲಿ ಹಾಕೋ.
so outside parking.
ಹಾಲು ಉಕ್ಸಿದ್ದಾಯ್ತು. ನಮ್ಮ ಕೋಲಾರದಲ್ಲಿ ಬೆಳಕು ಆಗ್ಬಿಟ್ಟಿದೆ. ಏನಿದು ಕೋಲಾರದಲ್ಲಿ ಮಾತ್ರ ಬೆಳಕಾಗುತ್ತೆ, ಎಲ್ಲ ಕಡೆ ಇಲ್ಲ ಅಂತ ಅನ್ಕೊಂಬಿಡಿ. ಅಂತೂ ಕತ್ಲಲ್ಲಿ ಹೋಗಿ ಬೆಳಕಲ್ಲಿ ವಾಪಸ್ ಬರ್ತಾ ಇದ್ದೀನಿ. ಓಲ್ಡ್ ಮನೆ ಹತ್ರ ಬರ್ತಿದ್ದೀನಿ. ಈಗ ಇಲ್ಲಿ ಬಂದು ಟೆಂಪೋ ಬಂದಿದೆ, ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಬೇಕು. ಆಲ್ರೆಡಿ ನಿಮಗೆ ವಿಡಿಯೋನಲ್ಲಿ ತೋರಿಸಿದ್ದೀನಲ್ವ ಎಷ್ಟು ಐಟಮ್ಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಂದರೆ ಸಾಕು ಸಾಕಾಗಿದೆ ಇವಾಗ ಅದೆಲ್ಲ ತುಂಬಿಸೋಕ್ಕೆ. ಪಾಪ ಹಿಂಗೆ ನಮ್ಮ ಸ್ಟೂಡೆಂಟ್ಸು ಆ್ಯಂಡ್ ಪಕ್ಕದಲ್ಲಿರೋ ನೈಬರ್ಸು ಹೆಲ್ಪ್ ಮಾಡ್ತಿದ್ದಾರೆ. ಸೊ ಇದೆಲ್ಲ ಇಲ್ಲಿ ಕಂಪ್ಲೀಟ್ ಆಗಿ ಪ್ರೋಸೆಸ್ಸು ನೆಕ್ಸ್ಟ್ ಐಟಮ್ಸ್ನೆಲ್ಲ ನ್ಯೂ ಮನೆಗೆ ಶಿಫ್ಟ್ ಮಾಡಬೇಕು. ಇಲ್ಲಿ ತುಂಬ ದೊಡ್ಡ ಮನೆ ಇತ್ತು, ನಾನಂತೂ ತೆಗ್ದಿದ್ದೆ ನಂಗೆ ನೆನಪಿಲ್ಲ, ಮನೆ ಎಲ್ಲ ಐಟಮ್ಸೇ ಆಗಿಬಿಟ್ಟಿದ್ದಾವೆ. ಈಗ ಅಲ್ಲಿ ಶಿಫ್ಟ್ ಆಗಬೇಕು. ಅದನ್ನು ಹೆಂಗೆ ಜೋಡಿಸ್ತೀನೋ ಏನೋ, ಎಷ್ಟು ದಿನ ಜೋಡಿಸ್ತೀನೋ ಗೊತ್ತಿಲ್ಲ. ಕಾಲೇಜ್ ಅಂತೂ ಮಾರ್ನಿಂಗ್ ಹೋದರೆ ಯಾವಾಗಲೋ ಬರ್ತೀನಿ. ನೋಡೋಣ, ಒಂದು ಟೂ ಡೇಸ್ ಲೀವ್ ಹಾಕಿ ಮನೆ ಫಸ್ಟು ಅರೇಂಜ್ ಮಾಡ್ಕೊಬಿಡ್ಬೇಕು. ಸೊ ನಮ್ದಿನ್ನೂ ತಿಂಡಿ ಇಲ್ಲ, ನಿಮ್ದೆಲ್ರದ್ದು ತಿಂಡಿ ಆಯಿತು ಅಂದ್ಕೊಳ್ತೀನಿ.
ಹಾಲುಕ್ಸೋ ಸಂಭ್ರಮ ದಿನ ಹೊಸ ಸ್ಯಾರಿ ಉಟ್ಕೊಂಡಿದ್ದೀನಿ. ನನಗಂತೂ ಹಬ್ಬ ಹರಿದಿನಗಳಲ್ಲೆಲ್ಲ ಏನಾದರೂ ಒಂದು ನ್ಯೂ ಆಗಿ ಮಾಡ್ತಾಯಿದ್ದೀರಿ ಅಂದರೆ ಹೊಸ ಡ್ರೆಸ್ ಹಾಕೋದು, ಹೊಸ ಸ್ಯಾರಿ ಉಟ್ಕೊಳ್ಳೋದು ತುಂಬಾ ಇಷ್ಟ. ಸೊ ಈ ದಿನ ಈ ಹೊಸ ಸ್ಯಾರಿ ಉಟ್ಕೊಂಡಿದ್ದೀನಿ. ಪರ್ಟಿಕ್ಯುಲರಾಗಿ ಈ ಸ್ಯಾರಿನ ಹ್ಯಾಕ್ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ನನಗೆ ನಮ್ಮಣ್ಣ ಅರ್ಶಿನ ಕುಂಕುಮಕ್ಕೆ ಕೊಟ್ಟಿರೋ ಸ್ಯಾರಿ. ಅದು ಒಂಥರ ಸೆಂಟಿಮೆಂಟೇ. ಇದೇ ಫಸ್ಟ್ ಟೈಮ್ ಉಟ್ಕೋತಾ ಇದ್ದೀನಿ.
ಎಲ್ಲ ಚಿಕ್ಕದಾಗಿ ಜೋಡ್ಸಾಕಿದ್ರಪ್ಪ, ಆಗುತ್ತೋ ಇಲ್ಲೋ ಅಂದ್ಕೊಂಡೆ ನಾನು. ಏನೋ ಹೇಳ್ತಿದ್ದೆ?
ಊನು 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 ಊನು
ಹಾಂ, ಹೂನು ನೋಡಿ, ನಿಂಗೆ ಏನೇನು ಹೆಸರಿಟ್ಟಿದ್ದಾರೆ. ಹ್ಞೂ, ಪಪ್ಪಿ ಅಂತ ಇಡ್ತೀನಿ ಬಿಡ್ ನಾನು.
ಊನು ಊನು.
ಹ್ಞೂ, ಏನು ಬಾರ ಇಲ್ಲಿ ಹೋಗ್ತೀಯಾ?
ಇವನ್ ಜೊತೆಲಿ ಹೆಂಗ್ ಆಡತ್ತೆ ಗೊತ್ತಾ?
ಹ್ಞೂ
ಹಾಗೆ ಆಚೆ
ಹ್ಞೂ, ಏನು ಚೆನ್ನಾಗಿ ಹಿಂಗಂತ ಇದ್ರೆ, ಆ ಹಾ, ನಮ್ಮ ಪಪ್ಪಿಗೆ ಹಿಂಗಂತ ಇದ್ರೆ ಏನಿಷ್ಟನೋ,
ಅದು ಅಷ್ಟೇ.
ಚೆನ್ನಾಗಿ ಹಿಂಗೆ ಹಿಂಗಂತ ಇದ್ರೆ ಅನ್ಸ್ಕೊಳ್ಳೋದು. ನನ್ನ ಬಿಟ್ಟು ಎಲ್ರನ್ನೂ ಕಚ್ಬಿಡುತ್ತೆ.
ಅಲ್ಲಿಂದ ಎಲ್ಲ ಲಗೇಜ್ ಸಾಗಿಸಿ ಇಲ್ಲೆಲ್ಲ ಅದನ್ನು ಕಾಂಪೌಂಡಲ್ಲೇ ಇಟ್ಕೊಂಬಿಟ್ರಿ. ಯಾಕಂದರೆ ಮನೆ ಒಳಗಡೆ ಹಾಲ್ ಚಿಕ್ಕದಾಗಿರೋದ್ರಿಂದ ನಾನೆಲ್ಲ ಇಟ್ಬಿಟ್ರೆ ಫುಲ್ ಓಡಾಡೋಕ್ಕೆ ಜಾಗ ಇರಲ್ಲ, ಅದಕ್ಕೆ ಎಲ್ಲ ಆಚೆ ಇಟ್ರಿ. ಮತ್ತು ಪೂಜೆ ಮಾಡಿ ಹಾಲು ಉಕ್ಸಿದ್ರಿಂದ ಮನೇಲಿ ಮೂರು ಜನಕ್ಕೆ ಅರ್ಶಿನ ಹೋಮ ಕೊಡಬೇಕು. ಮನೆ ಓನರ್ ಮೇಡಮ್ ಇದ್ದಾರೆ, ಅವ್ರಿಗೂ ಅರ್ಶಿನ ಹೋಮ ಕೊಟ್ಟೆ. ಮತ್ತು ನಮ್ಮ ಒಬ್ಬರು ಫ್ರೆಂಡು ಮೇಡಮ್ರವರು ಅವರು ಬಂದಿದ್ದರು, ಅವ್ರಿಗೂ ಅರ್ಶಿನ ಹೋಮ ಕೊಟ್ಟೆ. ಅಮ್ಮ ತೊಗೊಂಡ್ರು. ಸೊ ಮೂರು ಜನ ಆಯಿತು. ಇನ್ನು ನಾನು ತೊಗೊಂಡೆ. ಸೊ ಲೆಕ್ಕಕ್ಕೆ ಮೂರು ಜನ, ಐದು ಜನ, ಒಂಬತ್ತು ಜನ ಕೊಡಬೇಕು. ಇಲ್ಲಿ ಯಾರೂ ಅಷ್ಟೊಂದು ಜನ ಪರಿಚಯ ಇರಲ್ಲ, ಇನ್ನು ಆ ಆ ಒಂದು ಗಡಿಬಿಡಿಯಲ್ಲಿ ಕರೆದು ಎಲ್ಲ ಕೊಡೋಕ್ಕಷ್ಟು ಆಗಲ್ಲ. ಅದಕ್ಕೆ ಹೆಂಗೋ ಒಂದು ಶಾಸ್ತ್ರದ ಪ್ರಕಾರ ಹಾಲುಕ್ಸಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು.
ಅವನೇ.
ಈಗ ನಾನು ಅಲ್ಲಿ ಇನ್ನೇನು ಆಚೆ ಹಂಗೆ ಸ್ವಲ್ಪ ಮಾತಾಡ್ಕೊಂಡಿದ್ರೆ ಒಂದು ಪಪ್ಪಿ ಬಂತು. ಪಪ್ಪಿ ಅಂತೂ ಏನು ಚೆನ್ನಾಗಿ ಕ್ಯೂಟಾಗಿ ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಈಗ ವೀಡಿಯೋನಲ್ಲಿ ನಾನು ಕ್ಯಾಪ್ಚರ್ ಮಾಡಿರೋದು ಬಂದು ನಾನಿದ್ದಂತಹ ಹಳೆ ಮನೆ. ಸೊ ನಾವು ಇದ್ದಿದ್ದ ಲಗ್ಗೇಜ್ ಎಲ್ಲ ಸಾಗಿಸಿ ಫುಲ್ಲೆಲ್ಲ ಅವ್ರಿಗೆ ವಾಪಸ್ ಕೊಡಬೇಕು, ಇನ್ನೇನು ಕೀ ಕೊಡಬೇಕು. ಆ ಸಮಯದಲ್ಲಿ ಇನ್ನೊಂದು ಸರಿ ನಾನು ಇದ್ದಿದ್ದ ಮನೇನ ವೀಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನಾನು ಇದ್ದಿದ್ದ ಮನೇನ. ಸೊ ಹಾಲು, ಕಿಚನ್ನು ಎಲ್ಲನೂ ಸಹ ಒಂದು ಸರಿ ಮತ್ತೊಮ್ಮೆ ನೋಡಿಕೊಂಡು ಆ ಮನೆಗೆ ಬಾಯ್ ಹೇಳಿದ್ರಿ. ಮನೆಗೆ ಅಲ್ಲ, ವಿಡಿಯೋಗೂ ಬಾಯ್ ಹೇಳೋ ಸಮಯ ಬಂದಿದೆ. ಸೊ ಬಾಯ್ ಬಾಯ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.